ತಪ್ತಾ ಇಲ್ಲ ಸಂಕಷ್ಟ, pattadakal ಗ್ರಾಮಸ್ಥರಿಗೆ ನಿಲ್ತಾ ಇಲ್ಲ ಸ್ಥಳಾಂತರದ ಸಮಸ್ಯೆ. ಪಟ್ಟದಕಲ್ಲು ಅಂದ್ರೆ ವರ್ಲ್ಡ್ ಫೇಮಸ್, ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಗೆ ಸೇರಿರುವಂತಹ ನಮ್ಮ ಹೆಮ್ಮೆಯ ಐತಿಹಾಸಿಕ ಸ್ಥಳ. ಆದರೆ ಅಲ್ಲಿರುವಂತಹ ಗ್ರಾಮಸ್ಥರು ಇಂತಹ ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಹೊಸ ಮನೆ ಕಟ್ಟಂಗಿಲ್ಲ, ಹಳೆ ಮನೆ ಕೂಡ ದುರಸ್ತಿ ಮಾಡುವಂಗಿಲ್ಲ. ಏನೋ ಒಂದು ಬಿದ್ದೋಗಿದೆ, ವಾಪಸ್ ನಾವೇನು ಕಟ್ಕೊಳ್ಳೋಣ ಅಂದ್ರೆ ಅದಕ್ಕೂ ಬಿಡ್ತಾ ಇಲ್ಲ. ಪ್ರಾಚ್ಯವಸ್ತು ಇಲಾಖೆಯವರು ಅಲ್ಲಿ ಕಾಟವನ್ನು ಕೊಡ್ತಾನೆ ಇದ್ದಾರೆ. ಸ್ಥಳಾಂತರ ಸಮಸ್ಯೆಗೆ ಮುಕ್ತಿ ಕೊಡಬೇಕು ಅಂತ ಸಿ ಎಂಗೆ ಮನವಿ ಕೂಡ ಸಲ್ಲಿಸಿದ್ದಾರೆ. ಪಟ್ಟದಕಲ್ಲು ಪಟ್ಟಣದಲ್ಲಿ ಆರು ಸಾವಿರಕ್ಕೂ ಹೆಚ್ಚು ಜನಸಂಖ್ಯೆ ಇದೆ. ಸಾವಿರದ ಆರುನೂರಕ್ಕೂ ಅಧಿಕ ಕುಟುಂಬಗಳು ಇಲ್ಲಿ ವಾಸ ಮಾಡ್ತಾ ಇದ್ದಾವೆ. ಸೂಕ್ತ ಸ್ಥಳ ಪರಿಹಾರ ಕೊಟ್ಟು ಶೀಘ್ರ ಸ್ಥಳಾಂತರ ಮಾಡಬೇಕು ಅನ್ನುವಂಥ ಒಂದು ಒತ್ತಾಯ ಅವರದು. ಮತ್ತೆ ಮಳೆಗಾಲ ಬಂದಿದೆ, ಪ್ರವಾಹದ ಭೀತಿ ಶುರುವಾಗಿದೆ. ಅದಕ್ಕಿಂತ ಮುಂಚೆ ನಮ್ಮನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡಿ ರಾಜ್ಯ ಸರ್ಕಾರಕ್ಕೆ ಪಟ್ಟದಕಲ್ಲು ಗ್ರಾಮಸ್ಥರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಪಟ್ಟದಕಲ್ಲು ಐತಿಹಾಸಿಕ ಸ್ಥಳ ಅಂತ ನಮ್ಗೆ ಗೊತ್ತಿದೆ, ಆದರೆ ಅಲ್ಲಿರುವಂಥ ನಿವಾಸಿಗಳು ಗೋಳು ನೋಡಿ. ಈಗ ಇರುವಂಥ ಮನೆಗಳನ್ನು ಕೂಡ ನಾವು ಕೆಡವಿ ಕಟ್ತೀವಿ ಅನ್ನೋಂಗಿಲ್ಲ. ಅದರ ಜೊತೆಗೆ ಬೇರೆ ಕಡೆ ಹೋಗ್ತೀವಿ ಅಂದರೂ ಕೂಡ ಅಲ್ಲಿ ಅವಕಾಶ ಇಲ್ಲ. ಸರ್ಕಾರದಿಂದಲೇ ಒಂದು ರೀತಿ ವ್ಯವಸ್ಥೆ ಆಗಬೇಕು ಇದಕ್ಕೆ. ಯಾಕಂದರೆ ಪ್ರವಾಹ ಭೀತಿ ಶುರುವಾಗಿದೆ. ಬಾಗಲಕೋಟೆ ಅಂದರೆ ಅದು ಮುಳುಗಡೆ ನಗರಿ, ಅಲ್ಲಿ ಪಕ್ಕದಲ್ಲೇ ನದಿ ಇರೋದ್ರಿಂದಾಗಿ ಅವ್ರಿಗೂ ಕೂಡ ಆತಂಕ ನಿರ್ಮಾಣ ಆಗಿದೆ. ಯಾವಾಗ ಬೇಕಾದರೂ ಕೂಡ ಆ ನೀರು ಇವರ ಒಂದು ನಗರ ಅಥವಾ ಪಟ್ಟಣ ಏನಿದೆ ಅಲ್ಲಿಗೆ ನುಗ್ಗಿ ಬರ್ಬೋದು. ನಮ್ಮನ್ನು ಬೇರೆ ಕಡೆಗೆ ಸ್ಥಳಾಂತರ ಮಾಡಿ ಅನ್ನುವಂಥ ಒತ್ತಾಯವನ್ನು ಈಗ ಪಟ್ಟದಕಲ್ಲಿನ ಗ್ರಾಮಸ್ಥರು ಮಾಡ್ತಿದ್ದಾರೆ. ಸಿ ಎಂಗೆ ಮನವಿ ಕೂಡ ಅವರು ಮಾಡಿಕೊಂಡಿದ್ದಾರೆ. ಸರ್ಕಾರ ಇವರ ಕಷ್ಟಕ್ಕೆ ಸ್ಪಂದಿಸಬೇಕಾಗಿದೆ.
ಹಾಕ್ರಿ ಅಂತ ಕೈ ಮುಕ್ಕೊಂತ ಬರ್ತಾರ. ಫೋಟ್ ಹಾಕಿಂದ ನಡಿ ಈಗ ಬಂದು ಹೋದ್ರಲ್ರಿ, ಯೋಗಾಸನ ಮಾಡಿ ಹೋದ್ರ ಇಷ್ಟ.
ಅಲ್ಲಿ ಅಲ್ಲಿ ನಾಲ್ಕು ಮನಿ ಕಟ್ಟ್ಯಾರ ಅಂದ್ರಲ್ರಿ, ನೀವ ಅಂದ್ರಲ್ಲ.
ಎಲ್ರಿ ಅದ ಪೇಪರ್ ಮ್ಯಾಗ ರೀ, ಪೇಪರ್ ಮ್ಯಾಗ ಕಟ್ಟಿ ಕೊಡೋರಿ ನಾವು ಮನಿ.
ಕಟ್ಟಿಸ್ಕೊಡ್ತೀನಿ ಅಂದ ಅವ.
ಹಾ, ಇಲ್ಲಿ.
ಏನಾರ ಅಂದ್ರೆ ಜಾಗ ಕೊಡ್ರಿ ಕಟ್ಟಿ ಕೊಡ್ತೀವಿ ಅಂತಾರ. ತಾವ ಅಧಿಕಾರಿಗಳು ಏನು ಮಾಡೋಲ್ಲ ಅಂದ್ರೆ ನಾವು ಯಾರನ್ನ ಕೇಳ್ಬೇಕು? ದೂರ ಸ್ಥಳಾಂತರ ಮಾಡ್ಬೇಕ್ರಿ. ನಮ್ಮ ಇಲ್ಲೇ ಮನಿ ರೀ ಇವೆಲ್ಲ ನಾವು ನೀರಾಗ ರೀ, ನಮ್ಮ ನೀರಾಗ ಯಾರು ಏನು ಮಾಡೋದಿಲ್ಲ.
ಈಗ ಹಳೆ ಮನಿ ಬಿದ್ದ ಮನಿ.
ಹಂಗ ನಮ್ಮ ಮನೆ ಬರಕ್ಕೆ ಅವ ಅವ ಹೊಣೆಗಾರ.
ಸಿದ್ದರಾಮಯ್ಯನವರು ಮತ್ತು ಮೊದಲ ಇಲ್ಲಿ ಕ್ಷೇತ್ರ.
ಶಾಸಕರು ಇದ್ರಿ, ಅವ್ರ ನಾಲ್ಕು ನಾಲ್ಕು ಮನಿ ಕಟ್ಟಿ ಕೊಡ್ತೀನಿ ಅಂದ್ರು, ನಾಲ್ಕು ಮನಿನೇ ಇಲ್ಲ.
ಐದು ಆರನೇ ಶತಮಾನದೊಳಗೆ ನಿರ್ಮಾಣ ಮಾಡಿದಂಥ ಸ್ಮಾರಕಗಳು ವಿಶ್ವ ಪರಂಪರೆ ಆ, ಪರಂಪರೆ ತಾಣಗಳು. ಈ ತಾಣಗಳ ಒಂದು ರಕ್ಷಣೆ ಆಗ್ಬೇಕಂತಂದ್ರ ಅದ ಪ್ರವಾಹಗಳು ಇದಕ್ಕ ಟ ಇದಕ್ಕ ಬರ್ಬಾರ್ದಪ್ಪ ಅಂತಂದ್ರ ಈ ಬಾಗಲಕೋಟೆ ಹಿನ್ನೀರಿನೊಳಗೆ ಯಾವ ರೀತಿ ಒಂದು ಹೈಟ್ ಬ್ರಿಡ್ಜ್ ಮಾಡಿ ಬುಡಕ ನೀರು ಬಂದು ಹೋಗಂಗ್ ಮಾಡ್ಯಾರ, ಆ ರೀತಿ ಇಲ್ಲಿ ಮೇಲ್ ಸೇತುವೆ ಮಾಡಿದ್ರಪ್ಪ ಅಂತಂದ್ರ ಶಾಶ್ವತವಾಗಿ ನೀರು ಹತ್ತಂಗಿಲ್ಲ ನಮ್ಮೂರಿಗೆ. ಮೇಲಾಗಿ ಐದು ಆರನೇ ಶತಮಾನದಿಂದ ಇಂಥ ಪ್ರವಾಹಗಳು ಸಾಕಷ್ಟು ಕಂಡವು ನಮ್ಮ ಸ್ಮಾರಕಗಳು. ಆದ್ರೆ ನಮ್ಮ ಒಂದು ಗಮನಕ್ಕೆ ಬಂದಂಗ ಹತ್ತೊಂಬತ್ತರೊಳಗ ಎಲ್ಲಿ ಸ್ಮಾರಕಗಳು ನೀರಿಲ್ಲ, ಎಲ್ಲಾ ಸ್ಮಾರಕಗಳಿಗೂ ನೀರು. ಅವಾಗ ನಾವು ಎರಡೂರಿಂದ ಮುನ್ನೂರು ಮಂದಿ ಇಲ್ಲೇ ಸ್ಮಾರಕದೊಳಗನ ನಾವು ಆಶ್ರಯ ಪಡೆದಿದ್ವಿ ಊರನ್ ಜನ.
ಎಲ್ಲ.
ನೋಡಿ, ಈಗ ಮಳೆಗಾಲ ಬಂದಿದೆ, ಭಾರಿ ಪ್ರವಾಹ ಉಂಟಾಗ್ತಾ ಇದೆ ಅವ್ರಿಗೆ. ಪ್ರತಿ ಬಾರಿ ಮಳೆ ಬಂದಾಗಲೂ ಕೂಡ ಇದೇ ಪರಿಸ್ಥಿತಿ pattadakal ನಿವಾಸಿಗಳಿಗೆ. ಅದರಿಂದ ಆದಾಯ ಮಾತ್ರ ಬೇಕು. pattadakal ವಿಶ್ವ ಪಾರಂಪರಿಕ ತಾಣ, ಪ್ರವಾಸೋದ್ಯಮ ಇಲಾಖೆಯಿಂದ ಅನುದಾನ ಬರುತ್ತೆ, ಅಂದರೆ ಅಲ್ಲಿ ಪ್ರವಾಸಿಗರು ಕೂಡ ಅದರಿಂದ ದುಡ್ಡು ಆದಾಯ ಬರುತ್ತೆ ಸರ್ಕಾರಕ್ಕೆ. ಆದರೆ ಅಲ್ಲಿರುವಂಥ ನಿವಾಸಿಗಳಿಗೆ ಮಾತ್ರ ಸರ್ಕಾರದಿಂದ ಮನೆಯ ಸೌಲಭ್ಯಗಳು ಸಿಗ್ತಾ ಇಲ್ಲ. ಏನು ಮಾಡ್ತಿದ್ದಾರೆ ಅಲ್ಲಿನ ಸ್ಥಳೀಯ ಶಾಸಕರು? ಹಾಗಾದರೆ ಹಿಂದೆ ಸಿದ್ದರಾಮಯ್ಯನವರು ಇದ್ದರು, ಅವರು ಮನೆ ಕಟ್ಟಿಕೊಡುವಂಥ ಪ್ರಯತ್ನವನ್ನು ಕೂಡ ಮಾಡಿದ್ರು ಅಂತ ಗ್ರಾಮಸ್ಥರು ಹೇಳ್ತಿದ್ದಾರೆ. ಆದರೆ ಈಗಿರುವಂಥ ಶಾಸಕರು ನಮ್ಮನ್ನು ಕೇರೆ ಮಾಡ್ತಿಲ್ಲ ಅನ್ನುವಂಥ ಆರೋಪ ಮಾಡಿದ್ದಾರೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಗುರು ಹಿರೇಮಠ ಗ್ರಾಮಸ್ಥರನ್ನ ಮಾತಾಡಿಸಿದ್ದಾರೆ, ನೋಡೋಣ.
ವಿಶ್ವ ಪಾರಂಪರಿಕ ತಾಣ ಎಂದೇ ಹೆಸರುವಾಸಿಯಾಗಿರ್ತಕ್ಕಂಥ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ pattadakal ಗ್ರಾಮದ ಮುಂಭಾಗದಲ್ಲಿ ನಾನಿರುವಂಥದ್ದು. ನೀವು ದೃಶ್ಯಾವಳಿಗಳಲ್ಲಿ ನೋಡ್ಬೋದು, ಏನು pattadakal ಗ್ರಾಮದಲ್ಲಿರ್ತಕ್ಕಂಥ ನಿವಾಸಿಗಳಿಗೆ ಹಲವು ವರ್ಷಗಳಿಂದ ಸಮಸ್ಯೆ ಎದುರಾಗಿರುವಂಥದ್ದು. ಅಂದ್ರೆ ಇಲ್ಲಿ ಪ್ರಮುಖವಾಗಿ ಎರಡ್ ಸಾವಿರದ ಹತ್ತೊಂಬತ್ತರ ಪ್ರವಾಹ ಬಂದಾಗ ಇಲ್ಲಿ ಎಲ್ಲವೂ ಕೂಡ ಮನಿ ಸಂಪೂರ್ಣವಾಗಿ ಜಲಾವೃತವಾಗಿರುವಂಥದ್ದು. ಆ ಸಂದರ್ಭದಲ್ಲಿ ಸಾಕಷ್ಟು ಆ, ಇದೇ ಈಗಿನ ಇರ್ತಕ್ಕಂಥ ಸಿ ಎಂ ಸಿದ್ದರಾಮಯ್ಯನವರೇ ಇಲ್ಲಿಯ ಬಾದಾಮಿ ಕ್ಷೇತ್ರದ ಶಾಸಕರಾಗಿದ್ರು. ಅಂತ ಸಂದರ್ಭದಲ್ಲಿ ಕೂಡ ಇಲ್ಲಿ ಆ, ಈ ಜನರ ಸಮಸ್ಯೆಗಳ ಬಗ್ಗೆ ಕೂಡ ಏನ್ ಹೇಳಿದ್ದಾರೆ, ಆ ಸಮಸ್ಯೆಯನ್ನ ಸ್ಥಳಾಂತರ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಬಾರಿ ಇಲ್ಲಿ ಜನರಿಗೆ ಮನವಿಯನ್ನ ಕೂಡ ಇಲ್ಲಿ ಜನರು ಮಾಡಿದ್ರು ಕೂಡ ಇಲ್ಲಿವರೆಗೂ ಕೂಡ ಸ್ಥಳಾಂತರ ವಿಚಾರ ಬಗ್ಗೆ ಯಾವೊಬ್ರು ಶಾಸಕರಾಗಿರ್ಬೋದು, ಸಚಿವರಾಗಿರ್ಬೋದು, ಆ, ಈಗಿನ ಈ ಮುಖ್ಯಮಂತ್ರಿಗಳಿರ್ತಕ್ಕಂಥ ಸಚಿವರಿಗೂ ಕೂಡ ಗಮನಕ್ಕೆ ತಂದಿದ್ದಾರೆ ಅನ್ನೋದ್ರ ಬಗ್ಗೆ ಅವರನ್ನ ಮಾತಾಡ್ತೇನೆ. ಸರ್, ಈ ತಮ್ಮ ಕ್ಷೇತ್ರದಲ್ಲಿ ಶಾಸಕರಾಗಿ ಈಗ ಸಿ ಎಂ ಆಗಿ ಆ, ಇದ್ದಾರೆ. ಅವರು ಇಲ್ಲಿ ಸ್ಥಳೀಯವಾಗಿ ಶಾಸಕರಿದ್ದ ಸಂದರ್ಭದಲ್ಲಿ ಪ್ರವಾಹ ಬಂದಿತ್ತು. ಆ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಘಟನೆಗಳ ಬಗ್ಗೆ ಏನ್ ಹೇಳ್ತಾರೆ?
ಅವ್ರು ಬಂದ ಬಂದು ಸರಿಯಾಗಿ ನೋಡ್ಕೊಂಡ ಹೋಗಿಲ್ರಿ ಅವ್ರು ಬಂದ ಕಾಸು. ನಮ್ಗೆ ಘಟನೆಗಳನ್ನಕ್ಕೆ ಹೊಳ್ಳಿ ಪುನರ್ವಸತಿ ಮಾಡೋಕ್ಕೂ ಆಗೋದಿಲ್ಲ, ಅವ್ರಿಗೇನು ವಿಚಾರನೂ ಇಲ್ಲ. ಅವರು ಅವ್ರು ನೋಡ್ರಿ, ನಮ್ಮ ಮೈಸೂರು ಜಿಲ್ಲಾದವರು, ನಮ್ಮ pattadakal ಬಗ್ಗೆ ಯಾಕೆ ವಿಚಾರ ಮಾಡ್ತಾರೆ ಅವರು? ಅವ್ರೇನು ಮಾಡೋದಿಲ್ಲ. ಅವಾಗನೂ ನಮ್ಗೆ ಹಿಂದಕ್ಕೆ ವಿರೋಧ ಪಕ್ಷ ನಾಯಕರಿದ್ದಾಗ ನಮಗೆ ಎರಡು ಸಾವಿರದ ಒಂಬತ್ತರಾಗ ಎಳ್ನೀರು ಕುಡಿಸಿ ನಮ್ಮನ್ನು ಸ್ಟ್ರೈಕಿಗೆ ಕುಂತಾಗ ಎಬ್ಸಿದ್ರು ಅವರು. ಅವ್ರು ಏನೋ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟರೆ ಏನೂ ಮಾಡೇ ಇಲ್ಲ, ಇನ್ನೂವರೆಗೂ ಇಲ್ಲ. ಈಗ ಬೇಕಾದ ಮುಖ್ಯಮಂತ್ರಿ ಇದ್ದಾರೆ, ಮತ್ತು ಇದ್ರಾಗ ಈಗ ಮೂರು ಸಲ ನೀರು ಬಂತು, ಮತ್ತೆ ಈಗ ಅವ್ರೇನು ವಿಚಾರ ಮಾಡೋಂಗಿಲ್ಲ ನಮ್ಮ pattadakal ಬಗ್ಗೆ. ಯಾರೂ ಮಾಡೋದಿಲ್ಲ. ಸ್ಥಳೀಯ ಎಮ್ ಎಲ್ ಎರಾಗಲಿ, ಆಮೇಲೆ ಇವ್ರು ಈಗ ಮುಖ್ಯಮಂತ್ರಿಗಳಾಗಲಿ, ಮೊದಲನೇವರಾಗಲಿ ಯಾರೂ ಮಾಡೋದಿಲ್ಲ.
ಸರ್, ಇಲ್ಲಿ ಮೂಲ ಸಮಸ್ಯೆ ಏನಾಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಹೇಳೋದಾದ್ರೆ
ನಮಗೀಗ ಮೂಲ ಸಮಸ್ಯೆ ಅಂದ್ರೆ ಮೊದಲು ಈ ಡಿಪಾರ್ಟ್ಮೆಂಟ್ ಇದನ್ನು ಏನೈತಲ್ಲ ಸ್ಥಳಾಂತರ ಇವು ಇವನ್ನ ತೊಗೊಂಡು ಹೋಗ್ಬಿಡ್ಬೇಕ್ರಿ ಅತ್ತ ಎತ್ತಾಗರ ಅವರು. ಅಂದಾಗ ನಾವು ಎಲ್ಲ ಸುದ್ದ ಆಗಿಬಿಡ್ತೀವಿ ನಾವು. ಇವೇನು ಗುಡಿಲಿಂದ ನಮಗೆ ತೊಂದರೆ ಆಗೈತೆ, ಗುಡಿನೇ ತೊಗೊಂಡು ಹೋಗ್ಬಿಡ್ಬೇಕು ಅವ್ರು ಎತ್ತಾಗರ ಅವ್ರು. ನಾವು ನೋಡ್ರಿ ಹೆಂಗಾರ ಮಾಡಲಿ ಅವರು, ನಮ್ಗೆ ಒಟ್ಟು ಏನಾರು ಮಾಡಲಿ, ಸ್ಥಳಾಂತರ ಮಾಡಲಿ, ಕಡೆಗೆ ಇದ್ದ ಪರ್ಮಿಷನ್ ಕೊಡಲಿ, ಆ ಊರು ಕಿತ್ತರೆ ಕಿತ್ತಲಿ, ಕಡೆಗೆ ಇಲ್ಲೂ ಇದ್ದಿದ್ದಂಥ ಕಟ್ಟಾಕರ ಪರ್ಮಿಷನ್ ಕೊಟ್ಟರೆ ಸಾಕು ನಮಗೆ ಅವ್ರು.
ಇಲ್ಲಿ ಯಾರೂ ಬರಕ ತಯಾರಿಲ್ಲ ಸರ್. ಒಂದಿಷ್ಟು ಮಂದಿ ಅಲ್ಲಿ ಶಂಕರ್ಲಿಂಗನ ಗುಡಿದಾಗ ಅದಾರ, ಗುಡ್ಡದಾಗ ಹೋಗ್ಯಾರ ರೀ. ಆ ಒಂದಿಷ್ಟು ಮಂದಿ ಅಲ್ಲಿ ಇದ್ರಾಗ ಅದಾರ ರೀ, ಶಂಕರ್ಲಿಂಗನ ಗುಡಿಯಾಗ ಗುಡ್ಡ ಸೇರ್ಯಾರ ಯಾರು ಎಲ್ಲರೂ. ಅದಕ್ಕೆ ಯಾರು ಕೇರ ಮಾಡೋಲ್ರಿ.
ಕುಡಿಯಾಕ ನೀರಿಲ್ಲ ಅಲ್ಲಿ. ಅಲ್ಲಿ ಹೋದ್ ಹೋಗದಾರ, ಶೆಡ್ ಹಾಕ್ಯಾರ, ಕಿತ್ಕೊಂಡು ಹೋಗಿ ಅಲ್ಲಿ ಹಾಕ್ಯಾರ.
ಬೋಟ್ ಅಡ್ಡಾಡ್ತೈತಿ. ಆ ಥರ ನಮ್ಮನ್ನ ಆ ಥರ ನೀರು ಇಲ್ಲಿ ಪ್ರವಾಹ ಬರ್ತೈತಿ ಇಲ್ಲಿ. ಅವ್ರು ನಮ್ಗೆ ಪುನರ್ ನಿರ್ಮಾಣ ಮಾಡಕ್ಕೆ ಹೊಸ ಮನೆ ಕಟ್ಟಕ್ಕೆ ಪರ್ಮಿಷನ್ ಕೊಡಂಗಿಲ್ಲ ಇವರು. ನಾವು ಕಟ್ತೀವಿ ಅಂದ್ರೆ ನೋಟಿಸ್ ಕೊಡ್ತಾರೆ ನಮ್ಗೆ, ನೀವು ಕಟ್ಟಬೇಡ್ರಿ ಅಂತ ಹೇಳ್ತಾರೆ. ಮತ್ತು ನಮ್ಗೆ ಸ್ಥಳಾಂತರ ಮಾಡಿಕೊಡಂದ್ರೆ ಸ್ಥಳಾಂತರ ಮಾಡಕ್ಕೆ ಜಾಗನೂ ಇಲ್ಲ ಅಂತ ಹೇಳ್ತಾರೆ ಅವ್ರು.
ಸರ್, ಈಗ ಹೊಸದಾಗಿ ಮನೆಗಳನ್ನ ಏನಾದ್ರು ನಿಮಗೆ ಸರ್ಕಾರ ಕೊಡತ್ತಾ? ಆ ಯೋಜನೆ ಒಳಗ್ ಮನಿ ಬಂದ್ರು ಕಟ್ಟಕೇನಲ್ಲ ಹಾ ಹಾ ಹಾ
ಕಟ್ಟಕ್ಕೆ ಪರ್ಮಿಷನ್ ಕೊಡಂಗಿಲ್ಲ ರೀ ಅವರು, ಕೊಡಂಗಿಲ್ಲ ರೀ. ನೀವು ನಮ್ಮ ಡಿಪಾರ್ಟ್ಮೆಂಟ್ಗೆ ಏನು ಸಂಬಂಧಪಟ್ಟ ಮುನ್ನೂರು ಮೀಟ್ರ್ ಅಂಡರ್ಗ್ರೌಂಡ್ನಾಗ ನೀವು ಯಾವ ಕೆಲಸನೂ ಮಾಡಬೇಡ ಅಂತ ಹೇಳ್ತಾರೆ ಅವ್ರು.
ಗ್ರಾಮಸ್ಥರು ಹೇಳ್ತಿರುವಂತದ್ದು ಅಂದ್ರೆ ಪ್ರಮುಖವಾಗಿ ಏನು ಐತಿಹಾಸಿಕ ಸ್ಥಾನ ಎಂದೇ ಹೆಸರಾಗಿರ್ತಕ್ಕಂಥ ಪಟ್ಟದಕಲ್ಲದ ನಿವಾಸಿಗಳ ಪರಿಸ್ಥಿತಿ ಮಾತ್ರ ಹೇಳತೀರದಂತಾನೆ ಹೇಳ್ಬೇಕಾಗತ್ತೆ. ಅಂದ್ರೆ ಇಲ್ಲಿ ಒಂದ್ ಕಡೆ ಸ್ಥಳಾಂತರ ವಿಚಾರವಾಗಿ ಸಾಕಷ್ಟು ಬಾರಿ ಸರ್ಕಾರಗಳು ಬಂದ್ರು ಕೂಡ ಇತ್ತ ಕಡೆ ಗಮನ ಹರಿಸಿಲ್ಲ ಅನ್ನೋದು ಇಲ್ಲಿಯ ಸಾರ್ವಜನಿಕರು ಕೂಡ ಸಾಕಷ್ಟು ರೋಷಿ ಹೋಗಿರುವಂತದ್ದು. ಈಗ ಸದ್ಯ ಆ, ಏನು ಶಾಸಕರಾಗಿರ್ಬೋದು ಇಲ್ಲಿ ಆ, ಮೊದಲು ಈ ಸಿದ್ದರಾಮಯ್ಯನವರೇ ಇಲ್ಲಿ ಸ್ಥಳೀಯವಾಗಿ ಶಾಸಕರಾಗಿ ಈಗ ಅವರೇ ಮುಖ್ಯ.